Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನನ್ನ ಒಂದು ಚಾನಲ್ನಲ್ಲಿ ತುಂಬ ದಿವಸ ಆಗೋಯ್ತು ಅನ್ನಿಸ್ತಾ ಇದೆ ನನಗೇನೆ, ಕ್ರಾಫ್ಟ್ ವರ್ಕ್ ಏನೂ ತೋರಿಸಿರ್ಲಿಲ್ಲ ಅಲ್ವಾ. ಇವಾಗಿನ ಫೆಬ್ರವರಿ ತಿಂಗಳು ಸ್ಟಾರ್ಟ್ ಆದಮೇಲೆ ತುಂಬ ಮದುವೆಗಳು, ಗೃಹ ಪ್ರವೇಶ ಮತ್ತು ಉಪನಯನ ಬೇಕಾದಂಥ ಎಲ್ಲ ಸಮಾರಂಭಗಳು ನಡೀತಾ ಇರುತ್ತೆ. ಪೂಜೆಗಳು, ಮನೆಗಳಲ್ಲಿ ಏನೋ ಒಂದು ಪೂಜೆ ಇಟ್ಕೊಂಡಿರ್ತಾರೆ ನೋಡಿ. ಅದಕ್ಕೆಲ್ಲನೂ ನಮ್ಮ ಒಂದು ಸಂಪ್ರದಾಯದಲ್ಲಿ ಎಲ್ಲರಿಗೂ ಬಳೆ ಕೊಡೋದು ಒಂದು ಪದ್ಧತಿನೇ ಆಗಿಬಿಟ್ಟಿದೆ. ನಾಲ್ಕು ನಾಲ್ಕು ಬಳೆ ಕೊಟ್ಟರೆ ಏನೋ ಶ್ರೇಷ್ಠ ಅನ್ನೋ ಹಾಗಾಗಿದೆ. ಅದಕ್ಕೆ ಬಳೆ ಸುಮ್ಮನೆ ಕೊಟ್ಟರೆ ಅಯ್ಯೋ ಅದು ಎಲ್ಲಿ ಒಡೆದು ಹೋಗುತ್ತೆ ಅನ್ನೋ ಥರ ಫೀಲಿಂಗ್ ಇರುತ್ತೆ ಲೇಡೀಸ್ಗೆ. ಅದಕ್ಕೆ ನೋಡಿ ನಾನೊಂದು ಐಡಿಯಾ ಮಾಡಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇದು ರೆಡಿ ಮಾಡಿರೋ ಬಳೆಗಳು. ಇದನ್ನು ನೋಡಿ ಹೀಗೆ ಮಾಡಿಬಿಟ್ಟು ನಾನು ಈ ಥರ ಅಲಂಕಾರ ಮಾಡಿ ಇಟ್ಟಿದ್ದೀನಿ. ಇದನ್ನು ಇವಾಗ ಹಿಂಗೆ ಕೊಟ್ಟಾಗ ಇದು ಒಡೆದು ಹೋಗುತ್ತೆ ಅನ್ನೋ ಭಯ ಇಲ್ಲ. ಅವ್ರು ಇಸ್ಕೊಳ್ಳೋರ್ಗು ತುಂಬ ಖುಷಿಯಾಗುತ್ತೆ, ಏನೋ ಒಂದು ರೆಡಿ ಮಾಡಿಕೊಟ್ಟಿದ್ದಾರೆ ಅಂತ. ಈಗ ಮನೇಲಿ ಪೂಜೆಗಳು ಅದು ಮಾಡಿದಾಗ ಅಲ್ಲೂ ಕೂಡ ದೇವ್ರ ಹತ್ರ ಕೂಡ ನೀವು ಇದನ್ನು ಇಡ್ಬೋದು. ಇದಕ್ಕೆ ಏನು ಬೇಕು ಸಾಮಗ್ರಿಗಳು ಅಂದರೆ ನೋಡಿ, ಈ ಥರದ್ದು ಕ್ಲಾತು, ಅಂದರೆ ಇದು ಮಸ್ಕಿಟೋ ಕ್ಲಾತ್ ಅಂತ. ನಿಮ್ಗೆ ಯಾವ ಬಣ್ಣ ಬೇಕೋ ಆ ಬಣ್ಣ ಸಿಗುತ್ತೆ. ಮತ್ತು ಇದೇನು ತುಂಬ ಕಾಸ್ಟ್ಲಿ ಏನಿಲ್ಲ ಈ ಕ್ಲಾತು. ಮತ್ತು ಈ ಥರದ್ದು ಅಲಂಕಾರ ಮಾಡೋಕ್ಕೋಸ್ಕರ ಹೂವು, ಮತ್ತು ಈ ಥರ ಚಮ್ಕಿ, ಅರಿಶಿನ ಕುಂಕುಮದ ಪ್ಯಾಕೆಟ್ ಕೂಡ ಒಳಗಿಟ್ಬಿಡ್ತಾ ಇದ್ದೀನಿ ನಾನು. ಅದು ಒಂದು ಉದ್ದೇಶ ಏನಂದರೆ ಜೊತೇಲಿ ಕೊಡ್ತಾರಲ್ವ, ಅದು ನೆರವೇರ್ಬಿಡುತ್ತೆ ಅಂತ ಹೇಳಿ. ಹೀಗೆ ಬಳೆ ಇಟ್ಕೊಂಡ್ಬಿಟ್ಟು ನೀವು ಅವ್ರಿಗೆ ಎಲ್ಲರಿಗೂ ಕೊಡೋಕ್ಕೋಸ್ಕರ ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದೇನಿಲ್ಲ, ಬಳೆನ ಹೀಗೆ 4 ಬಳೆ ಸೇರಿಸ್ಕೊಂಡಿದ್ದೀನಿ ನಾನು. ಸೇರಿಸ್ಕೊಂಡು ಅದಕ್ಕೆ ಹೀಗೊಂದು ನಾಟ್ ಹಾಕ್ತೀನಿ. ಒಂದು ಸ್ವಲ್ಪ ಅಲ್ಲಿ ಆ ಲೇಸ್ನ ಬಿಟ್ಕೊಳ್ತಾ ಇದ್ದೀನಿ. ಬಿಟ್ಕೊಂಡು ಹೀಗೆ ಸುತ್ಕೊಂಡು ಬರ್ತೀನಿ ನೋಡಿ. ಅದರಿಂದ ಏನಾಗುತ್ತೆ, ಬಳೆ ಒಡೆಯೋ ಚಾನ್ಸ್ ಇಲ್ಲ, ಎಲ್ಲ ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ ಬಳೆ. ಈಗ ನೋಡಿ, ಹೀಗೆ ಇದು ಬಿಟ್ಕೊಂಡಿದ್ನಲ್ಲ ಅಲ್ಲಿವರೆಗೂ ತೊಗೊಂಡು ಬಂದು ನಾನು ಇದನ್ನು ಹೀಗೆ ಮತ್ತೆ ನಾಟ್ ಹಾಕ್ಬಿಡ್ತೀನಿ. ಅದಾವಾಗ ಬಳೆ ಟೈಟಾಗಿ ಕೂತ್ಕೊಳ್ಳುತ್ತೆ. ಇದಕ್ಕೆಲ್ಲ ಏನು ನಾನು ಯಾವುದೇ ಥರದಲ್ಲೂ ಫೆವಿಕಾಲು ಏನೂ ಬಳಸ್ತಾ ಇಲ್ಲ. ನೋಡಿದರೆ ಈಗ ಬಳೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ. ಗೋಲ್ಡ್ ಲೇಸ್ ಸುತ್ತಿದ್ದೀನಲ್ವ ಇದಕ್ಕೆ. ಇದನ್ನು ನೋಡಿ ಹೀಗೆ ಯಾವ ಕ್ಲಾತ್ ಬೇಕಾದರೂ ತೊಗೊಳ್ಳಿ ನೀವು. ಆದರೆ ಬ್ಲೌಸ್ ಪೀಸು ಈ ಥರ ತೊಗೊಂಡ್ರೆ ಬಳೆ ನಿಮಗೆ ಕಾಣಲ್ಲ. ಇದ್ರ ಈ ಥರ ತೊಗೊಳ್ತಾ ಇರೋ ಉದ್ದೇಶ ಏನು ಅಂದರೆ, ನಾನು ಬಳೆನೂ ನಿಮಗೆ ಕಾಣುತ್ತೆ. ಹೀಗೆ ಇವಾಗ ನೋಡಿ, ಈ ವೈರು ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಇದು. ಮತ್ತು ನೀವು ಈ ಫ್ಲವರ್ಸ್ ಡೆಕೋರೇಷನ್ ಅದು ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಅಂತೂ ನೀವು ಸುಮ್ಮನೆ ಕೇಳಿದರೂ ಕೂಡ ಮದುವೆಗಳಲ್ಲಿ ಫಂಕ್ಷನ್ನಲ್ಲಿ ಒಂದೆರಡು ಕೊಡಿ ಅಂದರೆ ಕೊಡ್ತಾರೆ. ನೋಡಿ, ಹೀಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಇದನ್ನು. ಇದರೊಳಗಡೆ ಈ ಅರ್ಶಿನ ಕುಂಕುಮದ ಪ್ಯಾಕೆಟ್ ಇತ್ತಲ್ಲ, ಇದನ್ನು ಹೀಗೆ ಫೋಲ್ಡ್ ಮಾಡಿ ಹೀಗೆ ಸೆಂಟ್ರಲ್ಲಿ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಇದನ್ನು ನೋಡಿ ಹೀಗೆಲ್ಲ ಕಡೆಯಿಂದನೂ ಇದನ್ನು ಕವರ್ ಮಾಡ್ತೀನಿ. ಈ ಬಳೆನ ಕವರ್ ಮಾಡಿ, ಈ ಕಂಬಿ ಇತ್ತಲ್ಲ, ಕಂಬಿಯಿಂದ ನೀವು ಮಾಡೋದು ತುಂಬ ಸುಲಭ. ನೋಡಿ, ಹೀಗೆ ಟೈಟಾಗಿ ಸುತ್ತಬಿಡ್ಬೋದು ಅದನ್ನು. ನೋಡಿ, ಹೀಗೆ ಒಂದು 3-4 ರೌಂಡು ನಾನು ಮಾಡ್ತಾಯಿದ್ದೀನಿ. ಅದು ಅದರೊಳಗಡೆ ಹೋಗ್ಬಿಡೋದ್ರಿಂದ ನಿಮ್ಗೆ ಕಂಬಿ ಚುಚ್ಕೊಳ್ಳುತ್ತೆ ಅನ್ನೋ ಒಂದು ಇದು ಏನೂ ಇಲ್ಲ. ಇದನ್ನು ಹೀಗೆ ಕಟ್ ಮಾಡಿಬಿಡ್ತೀನಿ ಕಂಬಿಯನ್ನು. ಇದು ಕ್ಲೀನಾಗಿ ಕಟ್ ಆಗುತ್ತೆ ನಿಮಗೆ ಕಂಬಿ, ಅದೇನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಹೀಗೆ ಇದನ್ನು ಹೀಗೆ ಪ್ರೆಸ್ ಮಾಡಿಬಿಡಿ ಕಂಬಿನ. ಇದು ಕ್ಲಾತು ಎಕ್ಸ್ಟ್ರಾ ಇರುತ್ತಲ್ವ, ಇದನ್ನು ಹೀಗೆ ಕಟ್ ಮಾಡ್ಕೊಂಬಿಡಿ. ನೋಡಿ, ಈಗ ಒಳಗಡೆ ಅರ್ಶಿಣದ ಪಟ್ಟಣನೂ ನಿಮಗೆ ಕಾಣ್ತಾ ಇದೆ. ಇದು ರೆಡಿ ಆಯ್ತಲ್ವ. ಈಗ ಇದಕ್ಕೆ ನಾನು ಈ ಫೆವಿಕಾಲ್ ಸಹಾಯದಿಂದ ಒಂದು ಹೂವು ನೋಡಿ ಸ್ವಲ್ಪ ಹೀಗೆ ಇಲ್ಲಿ ಹಚ್ಚುತ್ತೀನಿ ಫೆವಿಕಾಲು. ಇವಾಗ ಟೈಟಾಗೂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ. ಈ ಥರ ಕ್ಲಾತು ನಿಮಗೆ ಈ ಬೊಕ್ಕೆಗಳಲ್ಲಿ ಎಲ್ಲ ಬರುತ್ತೆ, ಎಷ್ಟೋ ಸಲ ಎಸ್ದಿರ್ತಾರೆ. ಇದಿದೆಯಲ್ಲ, ಈ ಥರ ಅರ್ಶಿಣದ ಪಟ್ಟಣ ಇಟ್ಬಿಟ್ಟು ಇದರಲ್ಲಿ ಕೂಡ ನೀವು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹೀಗೆ ಇಟ್ಕೊಳ್ಳಿ, ಹೀಗೆ ಸುತ್ತಬಿಟ್ಟು ಇದನ್ನು ಸೇಮ್ ಅದಕ್ಕೆ ಮಾಡಿದ್ರಲ್ವ ಅದೇ ಥರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇನ್ನು ಕಂಬಿ ಎಕ್ಸ್ಟ್ರಾ ಬಂದಿರೋದನ್ನು ಅಲ್ಲೇ ಸುತ್ತಬಿಡಿ ಹೀಗೆ. ಇದಕ್ಕೂ ಅಷ್ಟೇ ಈ ಥರ ಒಂದು ಫ್ಲವರು ಹೀಗೆ ಇಡ್ತಾ ಇದ್ದೀನಿ. ಅಲ್ಲಿಗೆ ನಿಮಗೆ ಹೂವು ಕೊಟ್ಟಂಗಾಯಿತು, ಅರಶಿನ ಕುಂಕುಮದ ಪ್ಯಾಕೆಟು ಕೊಟ್ಟಂಗಾಯಿತು, ಎಲ್ಲ ಒಂಥರ ನಿಮಗೂ ಸಮಾಧಾನ ಅನಿಸುತ್ತಲ್ವ, ಎಲ್ಲ ಸೇರಿಸಿ ಕೊಟ್ಟಿದ್ದೀನಿ ನಾನು ಅಂತ ಹೇಳಿ. ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣುತ್ತೆ. ನಾನು ಎಷ್ಟೊಂದು ಮಾಡಿದ್ದೀನಿ ನೋಡಿ. ಇದಕ್ಕಿನ್ನೂ ಇದನ್ನು ಚಮಕಿ ಫ್ಲವರ್ಸ್ ಎಲ್ಲ ಅಂಟಿಸ್ಬೇಕು ಇದಕ್ಕೆ.
ನಮ್ಮ ಹಿಂದೂಗಳಲ್ಲಿ ಬಳೆ ಮಹತ್ವ ಎಷ್ಟೊಂದು ಅನ್ನೋದು ನಿಮಗೆ ಗೊತ್ತಿದೆ. ಏಕೆಂದರೆ ಮೊದಲಿಂದ ಹಿಂದಿನ ಕಾಲದಿಂದನೂ ಗಾಜಿನ ಬಳೆ ಹಾಕ್ಕೊಳ್ಳೇಬೇಕು ಅನ್ನೋ ಒಂದು ಪದ್ಧತಿ ಇತ್ತು. ಆ ಬಳೆ ಹಾಕ್ಕೊಳ್ತಿದ್ದಿದ್ದ ಉದ್ದೇಶ ಕೂಡ ವೈಜ್ಞಾನಿಕವಾಗಿ ನೋಡಿ, ಈಗ ಬಳೆ ಹಾಕ್ಕೊಂಡ್ರೆ ನಾವು ಇಲ್ಲಿ ಹೊಡೆಯೋದ್ರಿಂದ ಅದು ಏನಾಗುತ್ತೆ, ಇಲ್ಲಿರೋ ನರಗಳು ಎಲ್ಲ ನಮ್ಮ ನಾಡಿ ಎಲ್ಲ ಕೂಡ ಅದು ಆ್ಯಕ್ಟಿವ್ ಆಗುತ್ತೆ. ಅಂದಮೇಲೆ ಇಲ್ಲಿ ನರಗಳು ಶಕ್ತಿ ಬರೋದ್ರಿಂದ ಇಲ್ಲಿ ಕೈವರೆಗೂ ಅಯ್ಯೋ ಕೈ ನೋವ್ತಿದೆ ಅಂತಾರೆ ಕೆಲವರು. ಆದರೆ ಈಗಿನವ್ರು ಏನಂದರೆ ಈ ಫ್ಯಾಷನ್ ಇದರಿಂದ ಬಳೆ ಹಾಕಲ್ಲ ಅವರು. ಮತ್ತು ಕೆಲವಕ್ಕೆ ತೊಂದರೆನೂ ಅಂತ ಹೇಳಿ ಹಾಕಲ್ಲ. ಆದರೆ ಬಳೆ ಹಾಕೋದು ಮಾತ್ರ ತುಂಬ ಒಳ್ಳೆಯದು. ಮತ್ತು ದೇಹಕ್ಕೂ ಅಷ್ಟೇ ಒಂದು ರಕ್ತ ಸಂಚಾರ ಆಗೋದು ಎಲ್ಲದಕ್ಕೂ ಕೂಡ ಬಹಳ ಒಳ್ಳೆಯದು. ಈಗ ನಿಜವಾಗ್ಲೂ ಸ್ವಲ್ಪ ಎಲ್ಲರಲ್ಲೂ ಇದು ಒಂಥರ ಎಚ್ಚರ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ನೋಡಿ, ಯಾವುದೇ ಫಂಕ್ಷನ್ಗೆ ಹೋಗಿ ನೀವು ಬಳೆನ 4 ಬಳೆ ಆದರೂ ಕೊಟ್ಟೇ ಕೊಡ್ತಾರೆ. ಅದು ಒಂದು ಪದ್ಧತಿನೂ ಆಗಿದೆ. ಮತ್ತು ಒಂದು ಎಲ್ಲರಿಗೂ ಬಳೆ ಹಂಚಬೇಕು ಅನ್ನೋ ಒಂದು ಇದು ಕೂಡ ಈಗ ಲೇಡೀಸಲ್ಲಿ ಬಂದುಬಿಟ್ಟಿದೆ ನೋಡಿ. ಅದಕ್ಕೆ ನಾನು ಈ ಥರ ರೆಡಿ ಮಾಡಿದ್ದೀನಿ ಫಂಕ್ಷನ್ಗೆ. ಇದು ಗೃಹ ಪ್ರವೇಶ, ಮದುವೆ, ಮತ್ತು ಬೇರೆ ಏನಾದರೂ ಫಂಕ್ಷನ್ನು ಎಲ್ಲದಕ್ಕೂ ಕೂಡ ಕೊಡ್ಬೋದು. ಮತ್ತು ನೀವು ಬಳೆನ ರೆಡಿ ಮಾಡಿ ಇಟ್ಕೊಂಡ್ರೆ ಮನೆಗೆ ಯಾರಾದರೂ ಬರ್ತಿರ್ತಾರಲ್ವ, ಅವ್ರಿಗೆ ಕುಂಕುಮ ಕೊಟ್ಟೊಂದು ಈ ಥರ ಕೊಟ್ಟರೆ ಅವ್ರಿಗೂ ತುಂಬ ಖುಷಿಯಾಗುತ್ತೆ, ಏನೋ ಕೊಟ್ಟರು ಅಂತ ಹೇಳಿ. ಮತ್ತು ಎಲ್ಲೋ ಎಸೆಯಲ್ಲ, ತೊಗೊಂಡು ಹೋಗ್ತಾರೆ ಇದನ್ನು. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪದ್ಧತಿ. ನಾನು ಮಾಡಿರೋದನ್ನು ನಿಮಗೆ ತೋರಿಸಿದ್ದೀನಿ, ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ಮೇಲೆ ಬಳೆನ ನೀವು ಅಲ್ಲಿ ಇಲ್ಲಿ ಇಡದೆ ಈ ಥರ ರೆಡಿ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಫ್ರೆಂಡ್ಸ್, ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ನನ್ನನ್ನು ಫಾಲೋ ಮಾಡಿ. ಬರಲಾ? ನಮಸ್ಕಾರ.